ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ.
ಮಲ್ಲಿಕಾರ್ಜುನ.
ಹಾ ರಮೇಶ್, ಚೆನ್ನಾಗಿದ್ಯಾ?
ಚೆನ್ನಾಗಿದ್ದೆ. ಯಾವಾಗ ಬಂದೆಪ್ಪ ನೀ?
ನಾನು ಬಂದು ಒಂದು ವಾರ ಆಯ್ತು.
ಭಾಳ ದಿನ ಆಯ್ತು ನಿನ್ ಭೇಟಿಯಾಗಿ.
ಹೌದಾ?
ಡ್ಯೂಟಿ?
ಡ್ಯೂಟಿ ಅಲ್ಲಿ ಬೆಂಗಳೂರಲ್ಲಿ ಮಾಡ್ತೀನಿ.
ಹೌದಾ, ಚೆನ್ನಾಗಿದ್ಯಾ?
ಚೆನ್ನಾಗಿ. ನೀನು ಎಲ್ಲಿದ್ಯಾ ರಮೇಶ್?
ನಾನು ಇಲ್ಲೇ ಬಂದಿನಪ್ಪ, ನಿನ್ ಮನೆ ಇದ್ರೇನೆ ನಾನು ಕಟ್ಟಿದ್ದೀನಿ.
ಹೌದಾ?
ಹೌದು.
ಏ, ಚೆನ್ನಾಗಿದೆ, ಒಳ್ಳೇದಾಯ್ತು.
ಹಾ, ಯಾವಾಗ ಭಾಳ ದಿವಸ ಅಪ್ಪ ನಿನ್ ಭೇಟಿಯಾಗಿ.
ಏನು ಭೇಟಿಯಾಗಿ ಬಾ ದಿವಸ.
ಓ ನಮಸ್ಕಾರ ಸಾಹೇಬ್ರು.
ಇವರು ರೇವಣ್ ಸಿದ್ದಲ್ವಾ?
ನಮಸ್ತೆ. ಹೌದು, ರೇವಣ ಸಿದ್ಧ.
ಹೌದಾ,
ನಮಸ್ತೆ ಸರ್.
ಸಿದ್ಧ.
ನಮಸ್ಕಾರ ನಮಸ್ಕಾರಪ್ಪ.
ನಮಸ್ತೆ ಸಾಹೇಬ್.
ಹೌದು ಹೌದು.
ತಾವು ಎಸ್ ಪಿ ಸಾಹೇಬ್ರು, ತಾವು ಡಿ ಸಿ ಸಾಹೇಬ್ರು.
ಹೌದು ರೇವಣ ಸಿದ್ಧ, ಬಾ.
ಓ ಸರ್, ನಿಮ್ ನೋಡಿ ಬಹಳ ತುಂಬಾ ಖುಷಿ ಆಯ್ತು ಸರ್.
ಚೆನ್ನಾಗಿದ್ಯಲ್ಲ?
ಹೌದಾ, ನಾವು ಇಲ್ಲೇ ಬಂದಿದ್ದೀವಿ ಇವಾಗ.
ಹೌದು ಸರ್. ಹಾ ಸರ್, ನೀವು ಸರ್, ನಾ ಇಲ್ಲೇ ಟೀಚರ್ ಅಂತೇಳಿ ವರ್ಕ್ ಮಾಡ್ತಿದ್ದೀನಿ ಸರ್.
ಎಲ್ಲಪ್ಪ ಇವಾಗ ಡ್ಯೂಟಿ? ಹೌದಾ, ಕ್ಲಾಸ್ಮೇಟ್ ನಾವು, ನೀವು ಕ್ಲಾಸ್ಮೇಟ್ ಅಪ್ಪ, ಹಂಗೆಲ್ಲ ಮಾತಾಡ್ಬೇಡ, ನಾವು ನೀವೆಲ್ಲ ಕೂಡಿ ಕಲ್ತೀವಿ.
ಹಾಂ ಸರ್. ಇಲ್ಲ ಸರ್, ತಾವು ದೊಡ್ಡ ಹುದ್ದೆಯಲ್ಲಿ ಇದ್ದೀರಲ್ಲ.
ಏನಿಲ್ಲ ರಮೇಶ್, ಆ, ರೇವಣ್ ಸಿದ್ಧ, ಹಂಗೇನ್ ತಿಳ್ಕೊಬೇಡ.
ಹಾ
ಎಲ್ಲ ನಾವು ಗೆಳೆತನ ಅಂದ್ರೆ ಗೆಳೆತನ, ದೋಸ್ತಿ.
ಸರ್.
ಅದು ಡ್ಯೂಟಿ ಡ್ಯೂಟಿ ಒಳಗ.
ಹಾ ಸರ್.
ಹಾ,
ಇಲ್ಲ, ಆದ್ರೂ ತಾವು ದೊಡ್ಡ ಪೋಸ್ಟ್ ಅಲ್ಲಿ ಇದ್ರಿ, ಅದಕ್ಕೆ ನಿಮ್ ನೋಡಿದ್ರೆ ಭಯ ಬಂತು ನನಗೆ.
ಏನಿಲ್ಲ ಇಲ್ಲ ರೇವಣ ಸಿದ್ಧ, ಆರಾಮ್. ಏನಿಲ್ಲ ಏನಿಲ್ಲ.
ಮೇಷ್ಟ್ರು ನೀವು, ಮೇಷ್ಟ್ರು.
ಜೊತೆಯಲ್ಲಿ
ನೀವೆಲ್ಲ ನಮಗ್ ಕೈ ಕಲಿಸಿ ದೊಡ್ಡವ್ರು ಮಾಡಿದಿರ. ಹಾ, ಗುರುಗಳಂದ್ರ ದೊಡ್ಡವರು.
ಅದು ನಿಮ್ ದೊಡ್ಡ ಗುಣ ಸರ್, ದೊಡ್ಡ ಗುಣ ಸರ್. ನಾವು ನೀವು ಎಲ್ಲ ಸೇರಿ ಒಂದೇ ಸ್ಕೂಲ್ ಅಲ್ಲಿ ಒಂದರಿಂದ ಏಳನೇ ವರ್ಗದವರೆಗೆ ಕಲ್ತಿದ್ದೀವಲ್ಲ, ಖುಷಿನೂ ಕೂಡ ಇದೆ.
ಹೌದೌದು,
ಹೌದು ಹಾ ಸರ್, ಆರಾಮಿದ್ದೀರಾ ಸರ್?
ಆರಾಮಿದ್ದೀವಿ ರೇವಣ ಸಿದ್ಧ.
ಆರಾಮಿದ್ದೀರಾ? ನಮ್ದು ಏನಾರ ಕೆಲ್ಸ ಇದ್ರೆ ಬಂದ್ರೆ ಮಾಡಿಕೊಡಿ ಸರ್,
ಏ ಬನ್ನಿ, ಅವಶ್ಯವಾಗಿ ಬನ್ನಿ ರೇವಣ ಸಿದ್ಧ. ಹಾ, ಅವಶ್ಯ ಅವಶ್ಯ.
ಬರ್ರಿ ಬರ್ರಿ ಬರ್ರಿ, ಅವಶ್ಯ ಬರ್ರಿ.
ಬಂದ್ರೆ ಮಾಡಿಕೊಡಿ ಸರ್.
ಹಾ ಹಾ.
ಎಸ್, ಓಕೆ ರೇವಣ ಸಿದ್ಧ.
ನಸೀಬ್ ಅಂದ್ರೆ ಹಿಂಗೆ.
ಹೌದು
ಯಾರು ನೋಡಿ ಸರ್?
ನಮ್
ಹೌದು, ಬರ್ರಿ ಸರ್, ಬರ್ರಿ ಬರ್ರಿ, ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ತೆ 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 ಸರ್.
ಗುರು ಬ್ರಹ್ಮ ಗುರು ವಿಷ್ಣು
ಆರಾಮಿದ್ದೀರಿ ಸರ್?
ಚೆನ್ನಾಗಿದ್ದೀರಿ ಸರ್?
ಗುರುದೇವೋ
ಹಾ, ಹೌದು ಹೌದು
ತಾವ ನಾನು ಗುರುತಿಸುತ್ತಾರೆ.
ಮಹೇಶ್ವರ.
ಸರ್. ನಾನು ರಮೇಶ್ ಅಂತ, ಆ, ಈ ಜಿಲ್ಲೆ ಎಸ್ ಪಿ ಆಗಿ ಬಂದಿದ್ದೀನಿ ಸರ್. ನಿಮ್ ಕೈಯಲ್ಲಿ ನಾನು ಕಲ್ತಿದ್ದೀನಿ. ಹಾ ಹಾ
ತಾವೇನ್ ಮಾಡ್ ಹಾ ಹಾ ಹೌದು, ಮತ್ತೆ ಸಿಗ್ಲಿಲ್ಲ.
ನಾ ಮಲ್ಲಿಕಾರ್ಜುನ ಸರ್, ಈಗ ಡಿ ಸಿ ಆಗಿ ಕೆಲಸ ಮಾಡಕ್ಕೆ. ಹಾ, ಹೌದಾ?
ಸಿಗ್ಲಿಲ್ಲ.
ಸರ್, ನಾ ರೇವಣ್ ಸಿದ್ದ ಗೌಡ್ರ ಅಂತ ಹೇಳಿ ಸರ್. ನಾನು ಕೂಡ ತಮ್ಮ ಶಿಷ್ಯನೇ ಸರ್. ನಾನು ನಿಮ್ಮಂಗೆ ಶಿಕ್ಷಕ ಆಗಿದ್ದೀನಿ ಸರ್.
ಒಳ್ಳೇದು ಒಳ್ಳೇದು.
ಹಾ ಸರ್, ಆರಾಮಿದ್ದೀರಿ ಸರ್?
ಆರಾಮಿದ್ದೀನಿ.
ಹಾ,
ಸರ್, ನೀವು ಬಹಳ ತುಂಬಾ ಚೆನ್ನಾಗಿ ಪಾಠ ಮಾಡ್ತೀರಿ ಸರ್.
ಪಾಠ ಹೇಳ್ತಾ ಇದ್ರಿ.
ಮೋಟಿವೇಶನ್ ಸ್ಪೀಚ್ ಬಹಳ ಚೆಂದಾಗಿ ಮಾಡ್ತೀರಿ ಸರ್.
ರೇವಣ್ ಸಿದ್ದ ಒಂದು ಹಾಡ ಹೇಳ್ತಾ ಇದ್ರಲ್ಲ, ನಿಮ್ಗೆ ನೆನಪಿದೆಯಲ್ಲ?
ಹೌದು ಸರ್, ಬಹಳ ಚೆನ್ನಾಗಿ.
ಬಹಳ ಸುಂದರವಾಗಿ.
ಹೌದು ಸರ್,
ನಗಸ್ತಿದ್ರು.
ಹೌದು ಸರ್. ನಾ ಟೀಚರ್ ಹಾಕಿ ನಿಮ್ದೇ ಸ್ಫೂರ್ತಿ ಸರ್.
ಎಲ್ಲ ತಮ್ಮ
ನೀವೇ ಕಲ್ಸಿದ್ ಸರ್, ನೀವು ಕೋಣ ಹಿಡ್ಲಿಕ್ಕೆ ಕಾಣಿಸ್ತದೆ. ಚೆನ್ನಾಗಿದ್ದೀರಲ್ಲ?
ಚೆನ್ನಾಗಿದೆ.
ನೋಡ್ರಿ ನಮ್ ಸರ್ ಇನ್ನು ಹೆಂಗದಾರ ನೋಡ್ರಿ. ಹಾ, ಇದೇ ನನ್ ಮನೆ.
ಹ್ಮ್. ಹಾ ಹಾ, ಬಾಳ ಬಾಳ ಕಟ್ಸ್ಯಾರ, ಬಾಳ ಪರವಾಗಿಲ್ಲ, ಬಾಳ ಚೆನ್ನಾಗಿ ಕಟ್ಸ್ಯಾರ.
ಹಾ, ಇದೇ ನನ್ ಮನೆ ಸರ್. ನಿಮ್ಮ ಆಶೀರ್ವಾದ ಸರ್. ಹಾ,
ಆಯ್ತು, ಬ ಮನೆ ಕಟ್ಸಿದ್ದೀರಿ.
ನಾನು ಇಲ್ಲಿ ಕಟ್ತೀನಿ ಸರ್.
ಹೌದು, ಆ ಮನೆ ಕಟ್ಸಿರಿ.
ಸರ್, ನಾ ಮನಿ ಕಟ್ಟೋಕ್ ಆಗ್ಲಿಲ್ಲ ಸರ್.
ಹಾ,
ಯಾಕಂದ್ರೆ ಮ ನಂದು ಪಗಾರ ಸಾಂದಲ್ ಸರ್.
ಮತ್ತೆ ಮನೆಯಲ್ಲಿ ಸ್ಕೂಲಿಗೆ ಹೋಗುವ ಮಕ್ಕಳು ಬಹಳ ಇದ್ದಾವೆ ಸರ್. ಅದಕ್ಕೆ ನನಗ ಮನೆ ಕಟ್ಟಕ್ ಆಗ್ಲಿಲ್ಲ ಸರ್.
ಆಯ್ತು, ಹಿಂದೆ ನಾಳೆ ನಾವು ದೇವ್ರ ಕೃಪೆಯಿಂದ ನಾಳೆ ಸಾಧ್ಯ ಆಗತ್ತೆ. ನಾವು
ಮನೆ ಕಟ್ಟಕ್ ಆಗ್ಲಿಲ್ಲ ಸರ್.
ಪರವಾಗಿಲ್ಲ.
ಚೆನ್ನಾಗಿದೆ. ಏನ್ ನಾವೆಲ್ಲ ಇದೀವಲ್ಲ, ನಾವೆಲ್ಲ ಇದ್ದೀವಿ.
ಇಲ್ಲ ಸರ್, ಮನೆ ಕಟ್ಟಕ್ ಆಗ್ಲಿಲ್ಲ ಸರ್.
ನೀನು ಹಾ?
ಮನೆ ಕಟ್ಟಕ್ ಆಗ್ಲಿಲ್ಲ ಸರ್.
ನಾವ್ ಇರ್ತೀವಿ.
ಆಗ್ತದೆ.
ಅದೊಂದ್ ಫೀಲಿಂಗ್ ಇದೆ ಸರ್, ಮನೆ ಕಟ್ಟಕ್ ಆಗ್ಲಿಲ್ಲ ನನಗೆ.
ದೇವರಿದ್ದಾರೆ, ನಾವು ಅನುಕೂಲ ಆಗ್ತದೆ.
ಹಾ ಸರಿ, ಮನಿ ತೋರ್ಸು.
ಬನ್ನಿ ಬನ್ನಿ ಸರ್,
ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ
ಬರಿ.
ಬನ್ನಿ ಬನ್ನಿ ಬನ್ನಿ, ಸ್ವಲ್ಪ ಕಾಫಿ ಕುಡಿದು ಹೋಗ್ತಾರೆ, ಬನ್ನಿ ಸರ್.
ಸುರಿಸಿ ಹಗುರಾದ ಮುಗಿಲಿನಂತೆ.
ಆಯ್ತು,
ಬರೀ ಅಶೋಕ್ ನೀವು
ಇರಬೇಕು
ಇಲ್ಲ, ನಂಗೆ ಟೈಮ್ ಆಗಿದೆ.
ರಮೇಶ್ ಸರ್ ಬಂದಿದ್ದಾರೆ, ಹೆಂಗಪ್ಪ ನೀವು?
ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ.
ಬನ್ನಿ ಸರ್,
ನಾ ಸುಮ್ನ ಮಾಸ್ತರ್ ಆದ್ ನೋಡು. ನಮ್ ಫ್ರೆಂಡ್ ಗತೆಲೆ ನಾನು ಡಿ ಸಿ ಎಸ್ ಪಿ ಆಗಿದ್ದೆ ಅಂದ್ರ ಅವ್ರಂಗ ಮನಿ ಕಟ್ಬೋದಾಗಿತ್ತು. ನಾ ಮಾಸ್ತರ್ ಆಗಿ ಸಣ್ಣ ಪಗಾರದಾಗ ಮನಿ ಕಟ್ಟಕ್ ಆಗ್ಲಿಲ್ಲ. ಏನ್ ಮಾಡುದು? ಅವ್ರು ಪಡೆದದ್ದು ಅವ್ರಿಗೆ, ನಾ ಪಡೆದದ್ದು ನನಗೆ.
ಬನ್ನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ
ಸಿದ್ದರಾಮ ಬಾಬಾ, ಆ ಶಾಲ್ ತಗೋ, ಗುರುಗಳಿಗೆ ಸನ್ಮಾನ ಮಾಡು.
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ
ಇದೆಲ್ಲ ಯಾಕೆ ಮಾಡ್ತೀರಾ?
ಇರ್ಲಿ ಗುರುಗಳು, ಇರ್ಲಿ ಇರ್ಲಿ ಸರ್.
ಇಲ್ಲ, ಸಾಕು, ಪ್ರೀತಿ ಇದೆ ಸಾಕು, ಇಷ್ಟ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ವಿನೋದ್, ಆ, ನಮ್ ನಮ್ ಸರ್ ಡ್ರಾಪ್ ಮಾಡಿ ಬಾಪ. ಹಾ,
ಇಲ್ಲ,
ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್
ಆಯ್ತು, ಅನ್ಕೊಂತ.
ಇಲ್ಲ, ಬರ್ರಿ ಸರ್, ನೀವು ಗುರುಗಳು ಇಲ್ರಿ ಸರ್, ನಿಮ್ಮನ್ನ ಬಿಟ್ಟು ಬರ್ತಾರೆ.
ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ವಿನೋದ್ ಕರ್ಕೊಂಡ್ ಹೋಗ್ಪ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ.
ಮತ್ತೆ ಡಾಕ್ಟ್ರೆ ಹೇಗಿದ್ದೀರಿ? ಆರಾಮಿದ್ದೀರಾ?
ಬಹಳ ಚೆನ್ನಾಗಿದೆಯಪ್ಪ, ನೀವು ಆರಾಮಿದ್ಯಾ?
ಏ ನಾವು ಆರಾಮಿದ್ದೀವಿ. ನೀವು ಬರ್ಬೇಕಪ್ಪ ಅವಾಗ ಅವಾಗ, ಜಾತ್ರೆ ಹಬ್ಬ ಇದ್ದಾಗ ಬರುತ್ ಬರ್ರಿ.
ಏನಪ್ಪ ಹಂಗೆ ಕೆಲಸದ ಒತ್ತಡ ಬರಕ್ಕಾಗಿಲ್ಲ. ಮತ್ತೆ ಏನ್ ವಿಶೇಷ?
ಹ್ಮ್ ಬಾ ಏನ್ ವಿಶೇಷ ಇಲ್ಲ, ಜಾತ್ರೆ ಚೆನ್ನಾಗಾಯ್ತು. ಈ ಸಲ ಗಣಪತಿನೂ ಅದ್ದೂರಿಯಾಗಿ ನಡೆದಿದೆ.
ಹೌದು, ನಾನು ಬಹಳ ದಿವಸ ಆಯ್ತು ಗಣ- ಗಣೇಶ ಹಬ್ಬಕ್ಕೆ ಬಂದಿರ್ಲಿಲ್ಲ.
ಹಾ ಹಾ ಹಾ.
ಇವಾಗ ಬಂದ ತಕ್ಷಣ ಎಲ್ಲ ಫ್ರೆಂಡ್ಸ್ ಮೀಟಿಂಗ್ ಇದಾರೆ.
ಇಲ್ಲ ಚೆನ್ನಾಗಾಯ್ತಪ್ಪ ಬಂದಿದ್ದು. ಹಾ ಮತ್ತೆ ನಿಮ್ದೇನ್ ನಡೆದಿದೆ ವಿರೂಪಾಕ್ಷಿ?
ಏ ಎಲ್ಲ ಚೆನ್ನಾಗಿದೆ. ಈಗ ಹಬ್ಬಕ್ಕಂತ ಬಂದಿದ್ದೀವಿ, ಫ್ರೀ ಇದ್ದೀವಿ, ಒಂದ್ ಎರಡು ದಿನ ರಜಾ ಇದೆ.
ಹಾ ಚೆನ್ನಾಗಿದೆ. ಹಾ ಹಾ.
ಈ ಗುಡ್ಡ ಹತ್ತಿಲ್ಲ ಅಂತ ತಿಕ್ಕೋರಿ, ನನಗೆ ಸಮಾಧಾನ ಆಗುಲ್ಲ ಒಟ್ಟ.
ಹಾನ್ ರೀ. ಹೌದೌದು, ದಿವಸ ಡೈಲಿ ಆಧಾರ್ಗೆ ಅನುಕೂಲ ಸರ್ ಅದ.
ಅಲ್ಲಿ ಮ್ಯಾಗ ಒಂದು ಕಲ್ಲು ಐತಲ್ರಿ, ನೀವು ಅಲ್ಲಿ ಕೂತಿರ್ತೀರ, ನಾನು ಅದ್ರ ಬಾಜುನ ಕೂತಿರ್ತೀನಿ.
ಹ್ಞೂ ಸರ. ಹ್ಞೂ ರೀ. ಹಾ.
ಮತ್ ಹೆಂಗೈತ್ರಿ ಅಲ್ಲಿ ಮ್ಯಾಗ ವಾತಾವರಣ?
ಏ ವಾತಾವರಣ ಮಸ್ತ್ ಸರ, ಫಸ್ಟ್ ಕ್ಲಾಸ್ ವಾತಾವರಣ ರೀ.
ಹಾ, ಮತ್ತ ಆ ಕಲ್ ಮ್ಯಾಗ ಕೂತ್ ಅಂತ ತಿಕ್ಕೋರಿ, ನಿಮ್ ಸಮಾಧಾನ ಆಕೈತ್ರ ನಂಗೆ.
ಹ್ಞೂ ಸರ, ಬರೋಬರ್.
ಹಾ ಗೊಡ್ಚಪ್ಪ ಅಂತೂ ಡಾಕ್ಟರ್ ಆಗ್ಯಾನಪ್ಪ. ವಿರೂಪಾಕ್ಷಿ ನಿಂದ ಹೆಂಗಪ್ಪ ಕಂಪ್ನಿ ಹೆಂಗ್ ನಡತ್ ನಿಂದು?
ಕಂಪ್ನಿ ಚೆನ್ನಾಗೈತೆ, ಈಗ ಸ್ಯಾಲ್ರಿ ಪ್ಯಾಕೇಜ್ ಚೆನ್ನಾಗಿ ಕೊಟ್ಟಿದ್ದಾರೆ.
ಹಾ.
ಒಳ್ಳೆ ಬಿಂದಾಸ್ ಆಗಿ ಲೈಫ್ ನಡೆದೈತೆ.
ಹೌದಾ?
ಆರಾಮಿದ್ದೀನಿ, ಎಲ್ಲ ಚೆನ್ನಾಗಿದೆ.
ಎಲ್ಲ ಮನೆ ಅದು ಕಟ್ಸಿದೆ ಅಲ್ಲೇ?
ಏ ಮನೆ ಒಂದ್ ಅಪಾರ್ಟ್ಮೆಂಟ್ ತಗೊಂಡಿದ್ದೀನಿ.
ಹಾ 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 ಹಾ.
ಆ, ಈಗ ಫ್ಯಾಮಿಲಿ ಅವರ ಜೊತೆ ಎಲ್ಲ ಚೆನ್ನಾಗಿದೆ.
ಇರಬೇಕು ಇರುವಂತೆ.
ರೇಣು ಸರ್ ಬಂದ್ರು ನೋಡು ವಾಕಿಂಗ್ ಹೋದ್ರ.
ಎಲ್ಲಪ್ಪಾರ ನಮ್ ಶಿಷ್ಯರ್ ಬಂದ್ರಪ್ಪ ಆಟ.
ಹಾ, ಹೋಗಿ ಬರ್ರಿ ಸರ್.
ಹಾ, ನಾ ಭೇಟಿ ಬರ್ತೀನಿ.
ನಾನು ಕೋಳಿ ಫಾರ್ಮ್ ಬರ್ತೇನೆ ಸರ.
ಹಾ,
ಗುರು ಬ್ರಹ್ಮ ಗುರು ವಿಷ್ಣು
ಏ ಇರ್ಲಿ ಇರ್ಲಿ, ಒಳ್ಳೇದಲ್ಲಿ ಒಳ್ಳೇದಲ್ಲಿ.
ಸರ್ ಆರಾಮದಿರಿ?
ಹಾ, ಆರಾಮದಪ್ಪ.
ಗುರುದೇವ.
ವಾಕಿಂಗ್ ಹೋಗಿ ಬಂದ್ರಿ?
ಹ್ಮ್, ಈಗ ಬಂದ್ ನೋಡಪ್ಪ. ಇರಪ್ಪ, ನೀ ಅಂತೂ ಇಲ್ಲೇ ಇರ್ತಿ.
ನಾವಂತೂ ಡೈಲಿ ಬೆಟ್ಟಕ್ಕೆ ಸರ್, ಬೆಳಗ್ಗೆ ವಾಕಿಂಗ್ ಎಲ್ಲ ಬಂದಿರ್ತೀವಿ. ಇವ್ರು ಬಂದಾರ ಇಲ್ಲ ನೋಡು, ಡಾಕ್ಟರ್ ಇಂಜಿನಿಯರ್ ಬಂದಾರ ಊರಿಂದ.
ದರ್ಜಪ್ಪ, ನೀ ಆರಾಮದೀಪ?
ಸರ್ ಆರಾಮಿದ್ದೀನಿ ಸರ್.
ವಿರೂಪಾಕ್ಷಿ ನೀ ಬಾರಿ ಒಳ್ಳೇದಾತ್ ನೋಡಪ್ಪ.
ನಾನು ಆರಾಮಿದ್ದೀನಿ ಸರ್, ಚೆನ್ನಾಗಿ.
ಹಾ ನೋಡಪ್ಪ, ಈಗ ಇರಾನ್ ಅಂತೂ ಭೇಟಿ ಹಾಕನ, ನೀವಿಬ್ರು ವರ್ಷಕ್ಕೊಂದ್ ಭೇಟಿ ಹಾಕಿರಿ.
ಫಸ್ಟ್ ಸಲ ಬಂದ್ವಿ ಸರ್.
ಓಕೆ ಓಕೆ, ಒಳ್ಳೆ.
ಗಣೇಶ ಚತುರ್ಥಿ ಬಂದಾರ ಸರ್ ಅವರಿಗೆ ಊರಿಗೆ.
ಹಾ, ಒಳ್ಳೆ ಹುದ್ದೆೊಳಗದಿರಿ. ನಿಮ್ ನೋಡಿ ಬಾಳ ಖುಷಿ ಆಯ್ತು.
ಆಶೀರ್ವಾದ ಸರ್, ನಿಮ್ಮ ಆಶೀರ್ವಾದ.
ಹಾ, ಬಾಳ ಖುಷಿ ಆಯ್ತು. ಓಕೆ,
ಸರ್ ನೀವೇ ಇನ್ಸ್ಪಿರೇಷನ್ ಸರ್ ನಮಗೆಲ್ಲ. ಈ- ಈ ಹಂತಕ್ಕೆ ಬರ್ಬೇಕಾದ್ರೆ ನಾವೆಲ್ಲ ನಿಮ್ದು ಆಶೀರ್ವಾದ, ನಿಮ್ ಇನ್ಸ್ಪಿರೇಷನ್ ಇಂದ ನಾವ್ ಈ ಹಂತಕ್ಕೆ ಬಂದಿವಿ ಸರ್.
ನಮ್ ಕರ್ತವ್ಯ ಐತಪ್ಪ, ನಾವ್ ಮಾಡಬೇಕು, ನಮ್ ಕರ್ತವ್ಯ ಐತೆ. ನಿಮ್ಮಂತ ಶಿಷ್ಯರನ್ನ ಪಡೆದೇನಲ್ಲ, ಅದು ನಮ್ ಖುಷಿ ಬಾಳ ಮಾತು. ಒಳ್ಳೆ ಗ್ರೇಟ್, ಒಳ್ಳೆ ನಮ್ಮನ್ನ ನೆನಪಿಟ್ರಿ, ನಮ್ಮನ್ನ ಮಾತಾಡ್ಸ್ತೀರಿ, ನಮ್ ಗೌರವ ಕೊಡ್ತೀರಿ. ಇದಕ್ಕಿಂತ ಹೆಚ್ಚು ಏನ್ ಬೇಕು ಹೇಳಿ ನಮ್ಮ ಮಾಸ್ತರ್ ಮಂದಿಗೆ? ಹಾ ಹಾ, ನಮ್ ನಿಮ್ ನೋಡಿ ಬಾಳ ಖುಷಿ ಆತ್ ನೋಡಪ್ಪ.
ನಿಜ ಸರ್, ನಿಜ. ಸರ್, ಬೆಂಗಳೂರು ಬಂದ್ರೆ ಮನಿ ಕಡೆ ಬರ್ರಿ ಸರ್, ಖಂಡಿತ ಫೋನ್ ಮಾಡ್ರಿ ಸರ್.
ಓ ಖಂಡಿತ ಖಂಡಿತ ಓಕೆ, ಬರ್ತೇನೆ, ಖಂಡಿತ ಬರ್ತೇನೆ.
ಸರಿ, ಬಂದಾಗ ಭೇಟಿ ಆಯ್ತು ಸರ್.
ವಿರೂಪಾಕ್ಷಿ, ಖಂಡಿತ ಬರ್ತೇನೆ.
ಓಕೆ.
ನಾಯಕ್ ಅಳ್ಬೇಕು, ನಾಯಕ್ ಅಳ್ಬೇಕು. ಈ ತರ ಬಿಲ್ಡಿಂಗ್ ಕಟ್ಟಕ್ ಆಗ್ಲಿಲ್ಲ ಅಂದ್ರೆ ಏನಾತು? ಈ ತರ ಬಿಲ್ಡಿಂಗ್ ಕಟ್ಟಕ್ ಆಗ್ಲಿಲ್ಲ ಅಂದ್ರೆ ಏನಾತು? ನನ್ನ ಮೂವತ್ತು ವರ್ಷ ಸರ್ವಿಸ್ದೊಳಗ ನಾ ಮೂರ್ ಸಾವಿರ ಮಕ್ಕಳಿಗೆ ಪಾಠ ಹೇಳ್ಕೊಟ್ಟಿನಿ. ಅವ್ರು ಡಾಕ್ಟ್ರು, ಇಂಜಿನಿಯರು ಏನೇನ ಆಗ್ಯಾರ, ಅವರೆಲ್ಲ ದೊಡ್ಡ ಹುದ್ದೆ ಒಳಗದಾರ. ಅವ್ರ ಹೃದಯದೊಳಗ ನಾ ಶಾಶ್ವತವಾದಂಥ ಮನಿ ಕಟ್ಟೀನಿ. ಅವ್ರ ಹೃದಯದೊಳಗೆ ನನಗ ಶ್ರೇಷ್ಠವಾದಂಥ ಸ್ಥಾನ ಕೊಟ್ಟಾರ. ಅಂತ ಶ್ರೇಷ್ಠವಾದಂಥ ಶಿಕ್ಷಕ ವೃತ್ತಿಯೊಳಗೆ ನಾ ಅದೀನಿ. ನಾ ಯಾಕ ಫೀಲಿಂಗ್ ಮಾಡ್ಕೋಬೇಕು?
ನಾನು ಮೇಷ್ಟ್ರಾಗೆ ಸಾಯ್ತೀನಿ, ನಾ ಮೇಷ್ಟ್ರಾಗೆ ಇರ್ತೀನಿ, ನಾ ಮೇಷ್ಟ್ರಾಗೆ ಸಾಯ್ತೀನಿ, ನಾ ಮೇಷ್ಟ್ರಾಗೆ ಇರ್ತೀನಿ, ನಾ ಮೇಷ್ಟ್ರಾಗೆ ಸಾಯ್ತೀನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ.